ಪೊಲೀಸ್ ಇಲಾಖೆಗೆ 50 ವರ್ಷ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ಇಂದು ರಾಯಚೂರು ನಗರದ ಪ್ರಮುಖ ಬೀದಿಗಳಲ್ಲಿ ಜನರಲ್ಲಿ ಭದ್ರತೆ ಮೂಡಿಸುವ ಭಾವನೆಯಿಂದಾಗಿ ಜಾಗೃತಿ ಜಾಥವನ್ನ ಮಾಡಲಾಯಿತು. ಅಂದರೆ ವಾಕಥಾನ್ ಮಾಡಲಾಯಿತು. ಇನ್ನು ರಾಯಚೂರು ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಆರಂಭವಾಗಿರುವ ಈ ಒಂದು ವಾಕಥಾನ್ ನಗರದ ಪ್ರಮುಖ ಬೀದಿಗಳ ಮುಖಾಂತರ ಜಿಲ್ಲಾ ಕ್ರೀಡಾಂಗಣದವರೆಗೆ ಮಾಡಲಾಯಿತು. ಈ ವೇಳೆ ಇಲಾಖೆಯ ವಿವಿಧ ಅಧಿಕಾರಿಗಳು ಮತ್ತು ವಿವಿಧ ಸಂಘಟನೆಗಳು ಈ ಒಂದು ವಾಕಥಾನ್ನಲ್ಲಿ ಭಾಗವಹಿಸಿದ್ದವು. ಬೇಸಿಗೆ ಆರಂಭವಾದ ಹಿನ್ನೆಲೆಯಲ್ಲಿ ನಗರ ಪ್ರದೇಶಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಆಗಬಾರದು ಎಂಬುವ ನಿಟ್ಟಿನಲ್ಲಿ ಇಂದು ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಇಂದು ಗಣೇಕಲ್ ಜಲಾಶಯಕ್ಕೆ ಭೇಟಿ ನೀಡಿ ಕುಡಿಯುವ ನೀರಿನ ಸಮಸ್ಯೆ ಆಗದಿರುವ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ವೇಳೆ ಅಧಿಕಾರಿಗಳು ಮಾಹಿತಿ ಸರಿಯಾಗಿ ನೀಡದ ಹಿನ್ನೆಲೆಯಲ್ಲಿ ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ನಗರಾಭಿವೃದ್ಧಿ ಅಧ್ಯಕ್ಷ ಕಡಗೋಲ್ ಆಂಜನೇಯ ಸೇರಿದಂತೆ ವಿವಿಧ ನಗರಸಭೆ ಸದಸ್ಯರು ಕೂಡ ಇದ್ದರು. ಇನ್ನು ಮೇಲಾಧಿಕಾರಿಗಳಿಂದ ನಾವು ನೀರನ್ನು ಕೇಳಲಾಗಿದೆ. ಒಟ್ಟಾರೆಯಾಗಿ ನಗರ ಪ್ರದೇಶಕ್ಕೆ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲು ಪಿಡಬ್ಲ್ಯೂಡಿ ಇಲಾಖೆ ಮತ್ತು ನಗರಸಭೆ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ಶಾಸಕರು ಹೇಳಿದ್ದಾರೆ.
ನಾನು ರೋಡ್ ಬ್ಲಾಕ್ ಮಾಡೋದು ಖಾಯಂ.
8.2 ನಡೆದ ಸರ್.
ಸಿಂಧನೂರು ಓಪನ್ ಮಾಡಿಲ್ಲ, ಮಾನ್ವಿ ಓಪನ್ ಮಾಡಿಲ್ಲ. ನಾಳೆ ಅವ್ರು ಮಾಡಿದರೆ?
ಸರ್, ನಾಳೆ ಎಲ್ಲ ನಾಡ್ದು ಗ್ಯಾರಂಟಿ ಮಾಡ್ತಾರೆ.
ಹೌದು, ಮಾಡಿದ್ರೆ ನನಗೆ ಕಡಿಮೆ ಆದ್ರೆ ನಾನಂತೂ ರೋಡ್ ಬ್ಲಾಕ್ ಮಾಡವನೆ. ನನಗೆ ಕುಡಿಯೋ ನೀರಿಗೆ ಬಿಟ್ಟು ನಾನೇನು ಕೈ ಕಟ್ಕೊಂಡು ಕೂತದನ್ನಲ್ಲ ನಾನು. ನನಗೇನು ಹೇಳಿದ್ರು ಅವರು? ನನಗೆ 28 ಫೀಟ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರು. ನನಗೆ 28 ಫೀಟ್ ಮಾಡ್ರೆ ನೀವು ಯಾರಂತ ಹೇಳ್ರಿ, ನಾನು ಹೆಚ್ಚಿಗೆ ನೀರು ಕೇಳವಲ್ಲೆ ನಾನು.
ಶಾಸ್ತ್ರಿಗಳು, ಶ್ರೀಕಂಠ ಶಾಸ್ತ್ರಿಗಳು ರಚಿಸಿರುವ ಈ ನಾಟಕದ
ರಾಯಚೂರು ನಗರದ ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗದ ವತಿಯಿಂದ ಭಕ್ತಿ ಪ್ರಧಾನ ನಾಟಕ ಪಂಡಿತ್ ನಾಲವಾಡಿ ಶಾಸ್ತ್ರಿಗಳು ರಚಿಸಿರುವಂತಹ ಹೇಮರೆಡ್ಡಿ ಮಲ್ಲಮ್ಮ ಪೂರ್ವಾರ್ಧ ನಾಟಕವನ್ನು ಆಯೋಜನೆ ಮಾಡಲಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಹೇಳಿದರು. ಇನ್ನು ದಿನಾಂಕ 12-3-2024 ಮಂಗಳವಾರದಂದು ಸಂಜೆ 6 ಗಂಟೆಗೆ ಪಂಡಿತ ಸಿದ್ದರಾಮ ಜಮ್ಮಲದಿನ್ನಿ ರಂಗಮಂದಿರದಲ್ಲಿ ಈ ಒಂದು ನಾಟಕ ಪ್ರದರ್ಶನಗೊಳ್ಳಲಿದೆ. ಎಲ್ಲ ನಾಟಕ ಪ್ರಿಯರು ಈ ಒಂದು ನಾಟಕಕ್ಕೆ ಆಗಮಿಸಬೇಕು ಎಂದು ಮನವಿ ಮಾಡಿದರು.
ಪಾಟೀಲ್, ಖ್ಯಾತ ನರರೋಗ ತಜ್ಞರು, ರಾಯಚೂರು. ಶ್ರೀ ಎಂ ಶ್ರೀನಿವಾಸ ರೆಡ್ಡಿ.
ಮಂಗಳವಾದ ಸಾದರಪಡಿಸಲು ಬರ್ತಾ ಇದ್ದಾರೆ ಶ್ರೀ ಮಹೇಂದ್ರ ನಾಯಕ್, ಅರಣ್ಯ ಇಲಾಖೆ, ರಾಯಚೂರು.
ರಾಯಚೂರು ನಗರದ ಜಂಬಲದಿನ್ನಿ ಸಿದ್ದರಾಮ ರಂಗಮಂದಿರದಲ್ಲಿ ಇಂದು ಜ್ಞಾನದರ್ಶಿನಿ ಶಿಕ್ಷಣ ಸಂಸ್ಥೆ ವತಿಯಿಂದ ರಾಜ್ಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಹಲವು ವಿದ್ಯಾರ್ಥಿಗಳು ಭಾಗವಹಿಸುವ ಮೂಲಕ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಈ ವೇಳೆ ವಿದ್ಯಾರ್ಥಿಗಳು ಜೀವನದಲ್ಲಿ ಈ ರೀತಿಯ ಗುರಿಗಳೊಂದಿಗೆ ಉತ್ತಮ ತರಬೇತಿಗಳನ್ನು ಪಡೆದು ಇಂತಹ ರಸಪ್ರಶ್ನೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿ ಎಂಬ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
ರಸಪ್ರಶ್ನೆ ಕಾರ್ಯಕ್ರಮ ಇದರಲ್ಲಿ ನಾವು ಮುಖ್ಯವಾಗಿ ಜ್ಞಾನದರ್ಶಿನಿ ಸಂಸ್ಥೆ ಬೆಳೆದು ಬಂದಿದೆ.